ಕೊಡಗಿನ ಮೂರ್ನಾಡು ಬಳಿಯ ಹೊದ್ದೂರು ಗ್ರಾಮದಲ್ಲಿ ಇಂಥದೊಂದು ವಿಲಕ್ಷಣ ಮತ್ತು ಗಂಭೀರ ವಿದ್ಯಮಾನ ಜನರ ನಿದ್ದೆಗೆಡಿಸಿದೆ. ದಿನ ಬೆಳಗಾಗುವಷ್ಟರಲ್ಲಿ ರೈತರ ಪಿತ್ರಾರ್ಜಿತ ಆಸ್ತಿಯನ್ನೇ ಅತಿಕ್ರಮಿಸಿ ಗುಡಿಸಲುಗಳು ನಿರ್ಮಾಣವಾಗುತ್ತಿವೆ. ಕಳೆದ ಅನೇಕ ವರ್ಷಗಳಿಂದ ನಡೆದಿರುವ ಈ ಅಕ್ರಮವನ್ನು ಪ್ರಶ್ನಿಸಿದರೆ ಜಾತಿ ನಿಂದನೆಯ ಬೆದರಿಕೆ ಒಡ್ಡಲಾಗುತ್ತಿದೆ ಎಂಬ ಗಂಭೀರ ಆರೋಪಗಳು ವ್ಯಕ್ತವಾಗಿವೆ. ಶನಿವಾರ ಕೊಡಗು ಜಿಲ್ಲಾ ರೈತ ಸಂಘ ಮತ್ತು ಹೊದ್ದೂರು ರೈತ ಸಂಘಗಳ ಜಂಟಿ ಆಶ್ರಯದಲ್ಲಿ ಗ್ರಾಮದಲ್ಲಿ ನಡೆದ ಪ್ರತಿಭಟನಾ ಸಭೆಯಲ್ಲಿ ಒನ್ ಮ್ಯಾನ್ ಆರ್ಮಿ ಬಗ್ಗೆ ವ್ಯಾಪಕ ಆರೋಪಗಳು ಕೇಳಿಬಂದವು. ಈ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿದ ರೈತ ಮುಖಂಡರಾದ ಚೌರೀರ ಉದಯ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷೆ ತೆಕ್ಕೆಡ ಶೋಭಾ ಮೋಹನ್, ಚೆಟ್ಟಿಮಾಡ ವಸಂತ್ ಕಾರ್ಯಪ್ಪ ಮಾತನಾಡಿದ್ದಾರೆ. ಜನರಿಗೆ ರಸ್ತೆ ಇಲ್ಲದಿದ್ದರೂ ಗ್ರಾಮದ ಪಾಲೆಮಾಡು ಎಂಬಲ್ಲಿ ಏಕಾಏಕಿ ಕಾಡು ಕಡಿದು ಅರವತ್ತಕ್ಕೂ ಹೆಚ್ಚು ಗುಡಿಸಲು ನಿರ್ಮಿಸಿ ಜಾಗ ಕಬಳಿಸಲಾಗಿದ್ದು, ಜಮ್ಮ ಜಾಗದಲ್ಲೇ ರಸ್ತೆ ನಿರ್ಮಾಣವಾಗಿದೆ ಎಂದು ಆರೋಪಿಸಿದರು. ಸ್ಥಳೀಯರು ಗ್ರಾಮದಲ್ಲೇ ಪರಕೀಯರಾಗುತ್ತಿದ್ದು, ವಸತಿ ಇಲ್ಲದವರು ಕಾನೂನು ಪ್ರಕಾರ ಸೌಲಭ್ಯ ಪಡೆದುಕೊಳ್ಳುವ ಬದಲು ಇನ್ನೊಬ್ಬರ ಜಾಗ ಅತಿಕ್ರಮಣ ಮಾಡಲಾಗುತ್ತಿದೆ. ಊರಿನಲ್ಲಿದ್ದ ಎರಡ್ ಸಾವಿರದ ಮುನ್ನೂರು ಎಕರೆ ಸರ್ಕಾರಿ ಜಾಗದ ಪೈಕಿ ಒಂದು ಸೆಂಟು ಉಳಿಕೆಯಾಗಿಲ್ಲ. ಅಮಾಯಕರಿಗೆ ಮಂಕುಬೂದಿ ಎರಚಿ ಒನ್ ಮ್ಯಾನ್ ಆರ್ಮಿಯಂತೆ ವರ್ತಿಸುವ ವ್ಯಕ್ತಿಯೊಬ್ಬ ಜಾಗ ಮಾರಾಟದ ದಂಧೆ ನಡೆಸುತ್ತಿದ್ದಾನೆ. ಇದರ ವಿರುದ್ಧ ಪರಿಶೀಲಿಸಲು ಕೋರ್ಟ್ ಡಿಸಿಗೆ ಸೂಚಿಸಿದ್ದರೂ ಯಾವ ಡಿಸಿಯೂ ನ್ಯಾಯ ಕೊಡಲಿಲ್ಲ ಎಂದು ರೈತರು ಗಂಭೀರ ಆರೋಪ ಮಾಡಿದರು.
ಅಕ್ರಮವಾಗಿ ಅಲ್ಲಿದ್ದಂಥ ಅರಣ್ಯವನ್ನು ನಾಶ ಮಾಡಿ ಎಲ್ಲ ಮರಗಳನ್ನು ಕಡಿದು ಅಲ್ಲಿ ನಿವೇಶನವನ್ನು ಮಾಡಿ, ನಿವೇಶ ರೈತರಿಗೆ ನಿವೇಶನವನ್ನು ಮಾಡಿ ಈಗ ಆ ಒಂದು ಸುಂದರವಾದಂಥ ತಾಣ ಏನಿತ್ತು ಅದು ಇಲ್ಲದಾಗಿದೆ. ಇದು ಊರಿಗೆ ತುಂಬಲಾರದಂಥ ನಷ್ಟ.
ನಮ್ಮ ಊರಿನಲ್ಲಿ ನಾವು ಪರಕೀಯರಾಗುವಂತ ವ್ಯವಸ್ಥೆ ಆಗ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ತುಂಬಾ ನೋವಾಗ್ತಾ ಇದೆ. ಆದ್ರೆ ಇವತ್ತು ಅದೇ ಸ್ಥಳದಲ್ಲಿ ನಮ್ಮ ಈ ಸ್ಥಳೀಯ ಸದಸ್ಯರೊಬ್ರು, ನಾನು ಸಾರ್ವಜನಿಕವಾಗಿ ಅವ್ರ ಹೆಸರನ್ನು ಹೇಳ್ತೇನೆ, ಯಾಕಂದ್ರೆ ಅವ್ರು ನಮ್ಗೆ ಅವತ್ತಿಂದ ಇವತ್ತವರೆಗೂ ತುಂಬಾ ತೊಂದರೆಯನ್ನು ಕೊಡ್ತಾ ಬಂದಿದ್ದಾರೆ ಗ್ರಾಮಸ್ಥರಿಗೆ. ಒಬ್ಬನೇ ಒಬ್ಬ ವ್ಯಕ್ತಿ ಒನ್ ಮ್ಯಾನ್ ಆರ್ಮಿ ತರ ಇಲ್ಲಿ ತುಂಬಾ ತೊಂದರೆಯನ್ನ ಮಾಡ್ತಾ ಇದ್ದಾನೆ. ಸ್ಥಳೀಯರನ್ನು ಬಿಟ್ಟು ಉಳಿದ ಪಂಚಾಯತಲ್ಲಿ ಇರುವಂತ ಎಲ್ಲಾ ವ್ಯಕ್ತಿಗಳನ್ನ ಕರ್ಕೊಬಂದು ಕಲೆ ಹಾಕಿ ನಮ್ಮ ಊರಲ್ಲೇ ಕೂರಿಸ್ತಾರೆ. ಹೊದ್ದೂರು ಗ್ರಾಮ ಪಂಚಾಯತಿ ಮಾತ್ರ ಬಡವರಿಗೆ ನಿವೇಶನ ಕೊಡ್ಲಿಕ್ಕಿರೋದಾ?
ಎರಡ್ ಸಾವಿರದ ಮುನ್ನೂರು ಎಕರೆ ಎರಡ್ ಸಾವಿರದ ಮುನ್ನೂರು ಎಕರೆಯಲ್ಲಿ ಇವತ್ತಿನ ದಿವಸ ಒಂದು ಸೆಂಟ್ ಕೂಡ ಬಾಕಿಯಾಗಿಲ್ಲ.
ಅದೇ ನಮ್ಮ ತಂದೆಯವರು ನ- ತೊಂಬತ್ತೈದು ತೊಂಬತ್ತಾರಲ್ಲಿ ಒಂದು ಒಂದು ಎಕರೆ ಹತ್ತು ಸೆಂಟು ಜಾಗ ಕೊಟ್ಟಿದ್ರು. ಆ, ಆಗ ನಾನು ತ- ಹತ್ತನೇ ಕ್ಲಾಸು ಓದ್ತಾ ಇದ್ದೆ ಹುಡುಗ. ಆ, ಆಗ ನಮ್ಮ ಊರಿಗೆ ಬಸ್ ಬರ್ಬೇಕಂತ ನಮಗೆ ತುಂಬಾ ಇಷ್ಟ ಇತ್ತು. ಅದಕ್ಕೋಸ್ಕರ ನಾವು ಚಿಕ್ಕಪ್ಪಂದ್ರವರ ಎಲ್ಲ ಸೇರಿ ಒಪ್ಪಿ ಕೊಟ್ಟಿದ್ರು ನಮಗೆ. ಬದಲಿ ಜಾಗ ಅಂತ ಒಂದು ಆಗಿನ ಎಮ್ ಎಲ್ ಎ ಆಗಿದ್ರು ಡಿ ಎಚ್ ಚಿನ್ನಪ್ಪ ಅಂತ, ಅವರ ಆಶ್ವಾಸನೆ ಮೇರೆಗೆ ನಾವು ಕೊಟ್ಟಿದ್ದು. ಆಗ ಒಂದು ನಾನ್ನೂರ ಐವತ್ತು ಗಿಡ ಕಡ್ದಿರೋದು ನಮಗೆ ಗೊತ್ತಿದೆ. ಅದು ಹಾಗೆ ಸುಮಾರು ಎರಡು ಸಾವಿರದ ಆರಲ್ಲಿ ನಮ್ಮ ಶೋಭಾ ಮೋಹನ್ ಅವರು ಮತ್ತೆ ಅದು ನಮಗೆ ಪಕ್ಕದಲ್ಲಿರುವ ಒಂದು ಎರಡು ಎಕರೆ ಅರವತ್ತೆಂಟು ಸೆಂಟು ಜಾಗದಲ್ಲಿ ಪೈಸರ್ ಜಾಗವನ್ನು ನೀವು ಬದಲಿ ಜಾಗವಾಗಿ ನೀವು ಕೃಷಿ ಮಾಡ್ಬೋದು ಅಂತ ಹೇಳಿದ್ರು. ಅದು ಆಗಿ ಸುಮಾರು ಇಪ್ಪತ್ತು ವರ್ಷ ಆಯಿತು. ಈಗ ಈಗ ಅದರಲ್ಲಿ ಮೋಣಪ್ಪ ಮತ್ತು ಅವರ ಗ್ಯಾಂಗ್ ಬಂದು ಕು- ಒಂದು ಮೂವತ್ತೈದು ಸೆಡ್ ಹಾಕೊಂಡು ಕೂತ್ಕೊಂಡಿದ್ದಾರೆ. ಅದು ಅದು ರಾತ್ರಿ ಯಾವ ಥರ ಅಂದರೆ ನಮ್ಮ ಸಿ ಸಿ ಕ್ಯಾಮರಲ್ಲಿ ಕಾಣ್ತಿದೆ. ರಾತ್ರಿ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ದಾರೆ ಮೊನ್ನೆ.
ನಮ್ಮ ಮನೆಯವರೆಲ್ಲ ಪೂಜೆಗೆ ಹೋಗಿದ್ದಾರೆ, ಅದೇ ಸಮಯ ನೋಡ್ಕೊಂಡು ಕಳ್ಳರ ಥರ ನುಗ್ಗಿದ್ದಾರೆ. ಅದೆಲ್ಲ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿದೆ. ಅದೆಲ್ಲ ನಾನು ಎಸ್ ಪಿ ಅವರಿಗೆ ತೋರಿಸಿದ್ದೀವಿ, ಆದರೂ ಯಾವುದು ಕ್ರಮ ಕೊಡ್ತಿಲ್ಲ ಅವರು.
ಮತ್ತೆ ನಮ್ದೊಂದು ನಲವತ್ತರಿಂದ ಐವತ್ತು ವರ್ಷ ಕೃಷಿ ಮಾಡಿದಂತ ಒಂದು ಕಾಫಿ ತೋಟ ಇದೆ. ಅಲ್ಲಿಗೆ ರಾತ್ರಿ ಮೊನ್ನಪ್ಪ ಅಂಡ್ ಟೀಮ್ ನುಗ್ಗಿ ಬೇಲಿಯನ್ನ ಕಡಿದು ಅವರು ಬೇಲಿ ನಿರ್ಮಿಸಿದ್ದಾರೆ. ನಾನು ಪೊಲೀಸ್ ಇಲಾಖೆಗೆ, ನನಗೆ ಯಾರು ಅಂತ ಗೊತ್ತಿಲ್ಲ, ನಾನು ಅರ್ಜಿಯಲ್ಲಿ ಅಪರಿಚಿತ ವ್ಯಕ್ತಿಗಳಂತ ಹಾಕಿದ್ದೆ. ಮತ್ತೆ ಪಂಚಾಯಿತಿಗೆ, ಪೊಲೀಸ್ ಇಲಾಖೆಗೆಲ್ಲ ನಾನು ಕಂಪ್ಲೇಂಟ್ ಕೊಟ್ಟೆ. ಕೊಟ್ಟು ನಮ್ಮ ರೈತ ಸಂಘದ ಸಹಕಾರದೊಂದಿಗೆ ಅವತ್ತೇ ದಿವಸ, ಅವತ್ತಿನ ದಿವಸನೇ ನಾನು ಆ ಬೇಲಿಯನ್ನ ಎಲ್ಲಿತ್ತು ಅಲ್ಲೇ ಹಾಕ್ಸಿದ್ದೀನಿ. ಹೀಗೆ ನಮ್ಮ ಊರಿನಲ್ಲಿ ಮೊನ್ನಪ್ಪ ಅನ್ನೋ ವ್ಯಕ್ತಿ ತುಂಬಾ ದಬ್ಬಾಳಿಕೆಯಿಂದ ರೈತರ ಮೇಲೆ ದೌರ್ಜನ್ಯವನ್ನು ಎಸಗ್ತಿದ್ದಾನೆ. ಇದನ್ನ ಯಾರು ಕೂಡ ಕೇಳಿಸ್ತಿಲ್ಲ.
ಆ ಸಮಿತಿ ಅಧ್ಯಕ್ಷರಾದ್ರು ಇವರಿಗೆ ಎಲಿಜಿಬಿಲಿಟಿ ಇದೆ ಅಂತ ಹೇಳಿ ಕೊಟ್ಟರು. ಆದರೆ ಡಿಪಾರ್ಟ್ಮೆಂಟ್ ಅವರು ಅದನ್ನ ಕನ್ಸಿಡರೇ ಮಾಡಲಿಲ್ಲ. ಇವತ್ತಿಗೂ ನೆನೆಗುತ್ತಿಗೆ ಬಿದ್ದಿದೆ, ಕೇಸ್ ಕೋರ್ಟಲ್ಲಿ ನಡೀತಾ ಇದೆ. ಈ ತರ ಪರಿಸ್ಥಿತಿಯಲ್ಲಿ ಬಂದ್ರೆ ಊರಿಗೆ ಸಂಬಂಧ ಪಡೆದವರು ಬಂದ್ಬಿಟ್ಟು ಊರಲ್ಲಿ ಬಂದ್ಬಿಟ್ಟು ದಬ್ಬಾಳಿಕೆ ಮಾಡ್ತಾರೆ. ರಾತ್ರಿ ರಾತ್ರಿ ಎರಡು ಗಂಟೆಗೆ ಬಂದ್ಬಿಟ್ಟು ಇವರು, ಈಗ ಹೇಳಿದ ಮಹೇಶ್ ಅವರು ಹೇಳ್ತಾರೆ, ಅವ್ರ ಮನೆ ಪಕ್ಕದಲ್ಲಿ ರಾತ್ರಿ ರಾತ್ರಿ ಎರಡು ಗಂಟೆಗೆ ಬಂದ್ಬಿಟ್ಟು ಐವತ್ತು ಶೆಡ್ಡು, ನಾವು ಐವತ್ತು ವರ್ಷದಿಂದ ಇದ್ದೀವಿ ಅಂತ ಹೇಳ್ಬಿಟ್ಟು, ಒಂದು ಹನಿ ನೀರಿಲ್ಲ ಅಲ್ಲಿ, ಒಂದು ಬಂಡೆಗಲ್ಲಿದೆ, ಅದರ ಕೆಳಗೆ ನನಗೆ ಈ ತಹಸೀಲ್ದಾರ್ ಮಾರ್ಕ್ ಮಾಡಿದ ಜಾಗ ಇದೆ, ನಿಮ್ಮಲ್ಲಿ ನೀವು ಹೇಳಿದ್ರೆ ನಿಮ್ಮಲ್ಲಿಗೆ ಬರ್ತೀವಿ, ನಿಮ್ಮಲ್ಲಿ ಮಾಡ್ತೀವಿ, ಆ ತರ ಈ ತರ ದಬ್ಬಾಳಿಕೆ ಮಾಡ್ತಾರೆ. ಇದರ ಅರ್ಥ ಏನು? ರೈತರಿಗೆ ಏನಿಲ್ವಾ?
ಈ ವೇಳೆ ಹೊದ್ದೂರು ಪಂಚಾಯಿತಿಗೆ ಭೇಟಿ ನೀಡಿದ ತಹಶೀಲ್ದಾರ್ ಪ್ರವೀಣ್ ಜನರ ಒತ್ತಾಯದ ಮೇರೆಗೆ ಸಭೆಯಲ್ಲಿ ಪಾಲ್ಗೊಂಡು ಎದ್ದಿರುವ ಸಮಸ್ಯೆ ಬಗ್ಗೆ ಸ್ಪಷ್ಟನೆ ನೀಡಿದರು. ಪಾಲೆಮಾಡಿನಲ್ಲಿ ಸ್ಥಳ ತನಿಖೆಯ ಬಳಿಕ ಭೂ ವಿಜ್ಞಾನ ಇಲಾಖೆಯ ವರದಿಯಂತೆ ಆ ಜಾಗವು ಯೋಗ್ಯವಲ್ಲ ಎಂಬ ಕಾರಣಕ್ಕೆ ನಿವೇಶನ ಕೈ ಬಿಡಲಾಗಿದೆ. ಆದರೆ ಆದೇಶ ಮೀರಿ ಬೇರೆ ಜಾಗಕ್ಕೆ ನುಗ್ಗಿ ಪ್ರತಿಭಟನೆ ಮಾಡಿದ್ದಾರೆ ಎಂದು ತಹಶೀಲ್ದಾರ್ ಪ್ರವೀಣ್ ಹೇಳಿದರು. ನಿವೇಶನ ರೈತರು ಎಂಬುದನ್ನು ಪಂಚಾಯಿತಿ ದೃಢೀಕರಿಸಬೇಕೆಂದು ಹೇಳಿದ ಪ್ರವೀಣ್, ಕಾನೂನು ಬಾಹಿರವಾಗಿದ್ದರೆ ಕೂಡಲೇ ತೆರವುಗೊಳಿಸಲು ಕ್ರಮ ವಹಿಸಲಾಗುವುದು ಎಂದು ಪ್ರವೀಣ್ ಹೇಳಿದರು.
ಏನು ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಳೆದ ಮೂರ್ನಾಲ್ಕು ತಿಂಗಳಿಂದ ರೈತರ ಸಾರಿ ನಿವೇಶನ ರೈತರು ಮತ್ತು ವಸತಿ ರೈತರು ಅಂತೇಳಿ ಏನು ಅರ್ಜಿ ಬಂದಿತ್ತು ನಮಗೆ, ಆ ಅರ್ಜಿ ಆಧಾರದ ಮೇಲೆ ನಾವು ಸ್ಥಳ ತನಿಖೆ ಮಾಡಿ ಸ್ಥಳ ತನಿಖೆ ಮಾಡಿದ ನಂತರ ಏನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳೋದ್ ಬಗ್ಗೆ ವಿಸ್ತೃತ ಚರ್ಚೆಗಳು ಆಗಿದೆ. ಈಗ ಒಂದೇ ಉದಾಹರಣೆಗೆ ನಲವತ್ತೊಂಬತ್ತು ಬಾರ್ ಮೂರರಲ್ಲಿ ಏನು ಅವರು ನಿವೇಶನ ರೈತರು ನಮಗೆ ಅದರಲ್ಲೇ ನಿವೇಶನ ಕೊಡಬೇಕು ಅಂತ ಏನು ಕೇಳ್ಕೊಂಡ್ರು, ಅದರ ಬಗ್ಗೆ ನಾವು ಸ್ಥಳ ತನಿಖೆ ಮಾಡಿದ ಸಂದರ್ಭದಲ್ಲಿ ನಿವೇಶನಕ್ಕೆ ಅದು ಯೋಗ್ಯವಲ್ಲ ಅಂತೇಳಿ ನಾವು ಸ್ಥಳ ತನಿಖೆಯಲ್ಲಿ ತೀರ್ಮಾನ ಮಾಡಿದ ನಂತರ ಪೂರಕವಾಗಿ ಭೂವಿಜ್ಞಾನ ಇಲಾಖೆ ಅವರ ಮುಖಾಂತರ ಆ ಜಾಗದ ಬಗ್ಗೆ ಒಂದು ವರದಿ ತಗೊಂಡಿದ್ವಿ. ಅದು ವರದಿ ಕೂಡ ತುಂಬಾ ತಡವಾಗಿತ್ತು. ಅವರು ಈಗ ಒಂದು ಎರಡು ದಿನ ಹಿಂದೆ ಅವರಿಂದ ವರದಿ ಬಂದಿದೆ. ವರದಿ ಪ್ರಕಾರ ಬಂಡೆಗಳ ಕಲ್ಲುಗಳಿಂದ ಕೂಡಿದೆ ಮತ್ತು ಅಲ್ಲಿ ನೀರಿನ ಜಲಗಳು ಇರೋದ್ರಿಂದ ಮತ್ತು ಅದು ತುಂಬಾ ಸ್ಕೋಪ್ ಇರುವಂತ ಜಾಗ, ಅದರಿಂದ ಅಲ್ಲಿಗೆ ನಿವೇಶನಕ್ಕೆ ಅದು ಯೋಗ್ಯವಲ್ಲ ಅಂತೇಳಿ ಅವ್ರು ತಿಳಿಸಿದ್ರು. ಅದಕ್ಕಿಂತ ಮುಂಚೆನೆ ಆ ನಿವೇಶನ ಹೋರಾಟಗಾರರಿಗೆ ನಾವೇನ್ ಹೇಳಿದ್ವು ಅಂದ್ರೆ, ಯಾವುದೇ ಕಾರಣಕ್ಕೂ ಜಾಗದೊಳಗೆ ಹೋಗಿ ನೀವು ಹೋರಾಟ ಮಾಡುವಾಗಿಲ್ಲ, ರಸ್ತೆ ಬದಿಯಲ್ಲಿ ನಿಮ್ಮ ಹೋರಾಟಕ್ಕೆ ನಾವೇನು ಅಡಚಣೆ ಮಾಡಲ್ಲ, ಹೊರ ಹೊರಗಡೆ ಮಾಡಿ ಅಂತ ನಾವು ತಿಳಿಸಿದ್ದು. ಆದ್ರೆ ಅದ್ರ ಮೀರಿ ಅವ್ರು ಒಳಗೆ ಹೋಗಿದ್ದಾರೆ. ಅದನ್ನ ಏನು ಕಾನೂನು ಪ್ರಕಾರ ನಾವೇನು ತಗೊಳ್ಸ್ಕೊಳ್ಬೇಕು, ನಾವೇನು ಕ್ರಮ ತಗೊಳ್ಬೇಕು ಹದಿನೈದರೊಳಗೆ ನಾವು ತಗೊಳ್ತೀವಿ. ತಗೊಂಡು ಅದು ಕಾನೂನಾತ್ಮಕವಾಗಿ ಮಾಡ್ಬೇಕು. ಯಾಕೆಂದ್ರೆ ಸುಮ್ಮನೆ ನಾವು ಏಕಾಏಕಿ ನುಗ್ಗಿ ಏನು ಮಾಡೋಂತಾಗೋದಿಲ್ಲ. ಪೊಲೀಸ್ ಇಲಾಖೆ ಸಹಕಾರದಿಂದ ನಾವು ಅದು ಮಾಡ್ತೀವಿ. ಇನ್ನು ಹೆಚ್ಚಿನ ಅಂತ ಹೇಳಿದ್ರೆ ಅವ್ರಿಗೆ ಅವರಿಗೆ ಅವರ ಭಾಗ ಸೈಡ್ ಮಾತಾಡೋದು ಅಂತ ಹೇಳಿದ್ರೆ ಅವ್ರು ಇಲ್ಲಿನ ವಾಸಿಗಳ ಬಗ್ಗೆ ಆಯಾ ಗ್ರಾಮ ಪಂಚಾಯತಿಗಳು ದೃಢೀಕರಿಸಬೇಕು. ಯಾಕೆಂದ್ರೆ ನಮ್ಮ ರೆವಿನ್ಯೂ ಇಲಾಖೆಗೆ ನೇರವಾಗಿ ಯಾರಿಗೆ ನಿವೇಶನ ಕೊಡೋಕ್ಕೆ ಅವಕಾಶ ಇಲ್ಲ. ಅದು ಗ್ರಾಮ ಪಂಚಾಯತಿ ಮುಖಾಂತರ ನಿವೇಶನ ರೈತರ ಪಟ್ಟಿ ತಗೊಂಡು ಪಂಚಾಯತ್ ನಿರ್ಣಯ ಮಾಡಿ ಅವರ ಅಲ್ಲಿನ ನಿವಾಸಿಗಳಂತ ಹೇಳೋದು ಫಸ್ಟ್ ದೃಢೀಕರಣ ಆಗ್ಬೇಕಾಗ್ತದೆ.
ಯಾವುದೇ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಲು ಮಾಜಿ ಶಾಸಕ ಕೆಜಿ ಬೋಪಯ್ಯ ನಿರ್ದೇಶನ ನೀಡಿದರು. ನೀವು ಖಾಲಿ ಮಾಡಿಸದಿದ್ದರೆ ರೈತ ಸಂಘವೇ ರಂಗ ಪ್ರವೇಶ ಮಾಡುತ್ತದೆ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಮನು ಸೋಮಯ್ಯ ಎಚ್ಚರಿಕೆ ನೀಡಿದರು. ನಿವೇಶನದ ಹೆಸರಿನಲ್ಲಿ ಒಬ್ಬ ವ್ಯಕ್ತಿ ಒಂದೂವರೆ ಎಕರೆ ಜಾಗ ಕಬಳಿಸಿ ಐಷಾರಾಮಿ ಮನೆ ನಿರ್ಮಿಸಿಕೊಂಡಿದ್ದು, ಕೇರಳ, ತಮಿಳುನಾಡಿನ ಜನರಿಗೂ ಜಾಗ ನೀಡಲಾಗಿದೆ ಎಂದು ವಕೀಲ ಗಿರಿ ಉತ್ತಪ್ಪ ಆರೋಪಿಸಿದರು.
ಈಗ ಒಬ್ಬ ವ್ಯಕ್ತಿಗೆ ಮೂರು ಮುಕ್ಕಾಲು ಸೆಂಟು ಕಾನೂನು ಪ್ರಕಾರ ಸ್ಯಾಂಕ್ಷನ್ ಆಗಬೇಕಾಗಿದೆ. ನಮ್ಮ ಪಾಲೆಮಾಡಿನಲ್ಲಿ ಒಬ್ಬರಿಗೆ ಒಂದೂವರೆ ಎಕರೆ ಇದೆ, ದೊಡ್ಡ ಮನೆ ಕಟ್ಕೊಂಡಿದ್ದಾರೆ. ಮೂರು ಮುಕ್ಕಾಲು ಬಿಟ್ಟು ಬೇರೆ ಬಾಕಿ ಇರುವಂತಹ ಜಾಗನ ಏನ್ ಮಾಡಿ?
ಮೂರು ಮುಕ್ಕಾಲಲ್ಲ, ಒಂಬತ್ತು ಸೆಂಟು ಮ್ಯಾಕ್ಸಿಮಮ್, ಒಂಬತ್ತು ಸೆಂಟ್. ಈಗ ಈಗ
ಎಸ್, ನಾನು ಹೇಳ್ತಾ ಇರೋದು ಒಂದೂವರೆ ಎಕರೆ,
ಆಯ್ತು.
ಅರ್ಧ ಎಕರೆ ಇದೆ, ಒಂದು ಒಂದೂವರೆ ಎಕರೆ ಇದೆ, ಎಲ್ಲವನ್ನ ಮಾಡಿದ್ದಾರೆ. ಇವಾಗ ಅಲ್ಲಿ ಇವಾಗ ನನ್ನ ನನಗೆ ತಿಳಿದ ಪ್ರಕಾರ ಇನ್ನೂರು ಸ್ಯಾಂಕ್ಷನ್ಸ್ ಆಗಿದೆ, ಇನ್ನೂರ ಹನ್ನೊಂದೇನೋ ಆಗಿದೆ ಮನೆಗಳಿಗೆ ಮನೆಗಳಾಗಿದೆ ಮತ್ತು ಅಲ್ಲಿಗೆ ಅಷ್ಟು ಸ್ಯಾಂಕ್ಷನ್ ಆಗಿದೆ.
ಮನೆಗಳಿಗೆ ಅಲ್ಲಲ್ಲ, ಇನ್ನೂರ ಹನ್ನೊಂದು ಮನೆಗಳಾಗಿದೆ.
ಬಟ್ ಅಲ್ಲಿ ಏಕರೇಜ್ ನೋಡಿದ್ರೆ ತುಂಬಾ ಇದೆ. ಸೊ ಅಲ್ಲಿ ಅದನ್ನ ಕ್ಯಾಲ್ಕುಲೇಷನ್ ಮಾಡಿದ್ರೆ ಇವಾಗ ಇಲ್ಲೆಲ್ಲ ಕೂತ್ಕೊಂಡು ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ಅಲ್ಲೇ ಜಾಗ ಕೊಡ್ಬೋದು, ಅಷ್ಟು ಜಾಗ ಅಲ್ಲಿ ಇದೆ. ನೀವೇನ್ ಮಾಡಿದ್ರೆ ಮೂರು ಮುಕ್ಕಾಲು ಸೆಂಟ್ ಜಾಗಕ್ಕೆ ಒಂದೂವರೆ ಎರಡು ಎಕರೆವರೆಗೆ ಒತ್ತುವರಿ ಮಾಡಿದ್ದಾರೆ. ಅದ್ರ ಬಗ್ಗೆ ನೀವೇನ್ ಕಾನೂನು ಕ್ರಮ ತಗೊಂಡಿದ್ದೀರಾ? ಅದ್ರ ಬಗ್ಗೆ ನೀವು ನನಗೆ ಹೇಳ್ಬೇಕು ನಮಗೆ.